ತಾಲೂಕಿನ ಬೆಟ್ಟದಪುರ ಗ್ರಾಮ ಪಂಚಾಯಿತಿ ಹಾಗೂ ಸಂಜೀವಿನಿ ಮಹಿಳಾ ಒಕ್ಕೂಟ ವತಿಯಿಂದ ಬೆಟ್ಟದಪುರ ಗ್ರಾಮ ವ್ಯಾಪ್ತಿಯಲ್ಲಿ ಸಾರ್ವಜನಿಕರಿಗೆ ಪ್ಲಾಸ್ಟಿಕ್ ಬಳಕೆ ನಿಷೇಧ ಕುರಿತು ಅರಿವು ಮೂಡಿಸಿ ಬಟ್ಟೆ ಬ್ಯಾಗ್ ಬಳಸುವಂತೆ ಜಾಗೃತಿ ಮೂಡಿಸಿದರು. ಈ ವೇಳೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಂಜುನಾಥ್ ಮಾತನಾಡಿ, ಸರ್ಕಾರದ ಆದೇಶದಂತೆ ಈಗಾಗಲೇ ಪ್ಲಾಸ್ಟಿಕ್ ಬಳಕೆ ನಿಷೇಧಿಸಿದ್ದು, ಅಂಗಡಿ ವರ್ತಕರು ಹಾಗೂ ಮಾಲೀಕರು ಪ್ಲಾಸ್ಟಿಕ್ ಬಳಕೆ ನಿಷೇಧಿಸಿ ಅಗತ್ಯ ಸಂದರ್ಭ ಬಟ್ಟೆ ಬ್ಯಾಗ್ಗಳನ್ನು ಸಾರ್ವಜನಿಕರಿಗೆ ವಿತರಿಸುವಂತೆ ಸೂಚಿಸಿ ನಿಯಮ ಉಲ್ಲಂಘಿಸಿದವರಿಗೆ ದಂಡ ಹಾಕುವ ಎಚ್ಚರಿಕೆ ನೀಡಿದರು. ಈ ಸಂದರ್ಭ ಪಂಚಾಯಿತಿ ಸಿಬ್ಬಂದಿ ಅಣ್ಣೇಗೌಡ, ಮುಖಂಡ ಬಿಟಿ ಸಣ್ಣಸ್ವಾಮಿಗೌಡ, ಮಹಿಳಾ ಒಕ್ಕೂಟ ವಲಯ ಮೇಲ್ವಿಚಾರಕಿ ರೋಸಿ, ಒಕ್ಕೂಟ ಸಿಬ್ಬಂದಿ ಸರಸ್ವತಿ ಇತರರು ಹಾಜರಿದ್ದರು.
ಇದ್ಯಾವ್ರಲ್ಲ ಬಂದ್ರಲ್ಲ ರತನ್ ಅವ್ರು, ಇವರೇ ಇವ್ರ ಅಂಗಡಿಗೆ ಕೊಡಿ ಒಂದು 200.
ಇವ್ರ ಅಂಗಡಿ ಕೊಡೋಣ ಬಿಡಿ.
ಬಟ್ಟೆ ಈ ಥರ ಬಟ್ಟೆ ತಗೋಬೇಕು, ನಮ್ಮಲ್ಲೇ ಸಿಗ್ತದೆ.
ಈ ತರ ಸಿಗುತ್ತೆ, ಬಟ್ಟೆ ಬ್ಯಾಗಲ್ಲಿ ಹಾಕೊಡ್ಬೇಕು.
ನೀವು ನೋಡಪ್ಪ, ಪ್ಲಾಸ್ಟಿಕ್ ಅಲ್ಲಿ ಹಾಕ್ಬಾರದು, ಗೊತ್ತಾಯ್ತಾ? ಬಟ್ಟೆ ಬ್ಯಾಗ್ಗಳನ್ನ ನೀವು ಬೇಕಾದ್ರೆ ನಿಮ್ಮ ಅಂಗಡಿ ಹೆಸರಲ್ಲಿ ಮಾಡಿ ಕೊಡಿ, ಪ್ರಿಂಟ್ ಹಾಕಿ. ಇಲ್ಲ
ಇದಕ್ಕೇನೆ ನಿಮ್ಮ ಅಂಗಡಿ ಹಾಕೊಡ್ಬೇಕಂದ್ರೆ ಅದಕ್ಕೂ ತಯಾರಿ.
ಇಲ್ಲಿ ಮಹಿಳಾ ಸಂಘದವ್ರು ತಯಾರು ಬಟ್ಟೆ ಎಲ್ಲ
ಬ್ಯಾಗಲ್ಲಿ ತಗೊಬನ್ನಿ,
ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಪ್ಲಾಸ್ಟಿಕ್ ಬೇಡ ಬ್ಯಾಗು. ಹೇಳಿ ಹೇಳ್ತೀನಿ ಬ್ಯಾಗೇ ಬರ್ತಾ ಇರೋದು ಈಗ.
ನೋಡಿ, ಇಲ್ಲಿ ನಿಮ್ಮ ಸ್ವಸಹಾಯ ಸಂಘದವ್ರು ಮಾಡ್ತಾ ಇದ್ದಾರೆ, ತಗೊಂಡು ಬಳಕೆ ಮಾಡಿ. ಇದನ್ನ ನೋಡಿ, ಆಯ್ತು. ಆಮೇಲೆ ಈ ಅಂಗಡಿಗಳಿಗೂ ಅಷ್ಟೇ, ನಿಮ್ದು ಬೇರೆ ಬೇರೆ ಬ್ಯಾಗ್ ಇದೆಯಲ್ಲ, ಅವನು ಕೊಡಿ, ಸೇಲ್ ಮಾಡ್ಲಿ. ಅವರು ಬೇಕಾದ್ರೆ 5 ರೂಪಾಯಿ 10 ರೂಪಾಯಿ ಇಟ್ಕೊಂಡು ಸೇಲ್ ಮಾಡ್ಲಿ.
ಸೇಲ್ ಮಾಡ್ಲಿ.
ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಲಿ ಮಹಿಳಾ ಸಂಘ ಇದೆ, ಅವರೇ ತಯಾರಿಸ್ತಾ ಇದ್ದಾರೆ ಈ ಬಟ್ಟೆ ಬ್ಯಾಗ್ಗಳೆಲ್ಲ. ನಿಮ್ಮಲ್ಲೂ ಇದನ್ನ ಇಟ್ಕೊಳ್ಳಿ. ಈಗ ಬೇರೆ ಎಲ್ಲೋ ಬಂದು ಬ್ಯಾಗ್ ಮಾರ್ತೀರಾ, ಇದನ್ನ ಇಟ್ಕೊಳ್ಳಿ. ದಿವಸ ನಾವು ಬೆಟ್ಟದಪುರ ಗ್ರಾಮ ಪಂಚಾಯತಿ ವತಿಯಿಂದ ಈಗಾಗಲೇ ಪ್ಲಾಸ್ಟಿಕ್ ನಿಷೇಧ ಆಗಿರೋದ್ರಿಂದ ಎಲ್ಲ ಅಂಗಡಿಯ ಮಾಲೀಕರಿಗೆ ನಾವು ಈ ಮೂಲಕ ತಿಳಿಸ್ತಾ ಇರೋದೇನು ಅಂತಂದರೆ, ಪ್ಲಾಸ್ಟಿಕ್ ನಿಷೇಧ ಆಗಿರೋದ್ರಿಂದ ಯಾವುದೇ ರೀತಿ ಪ್ಲಾಸ್ಟಿಕ್ಕನ್ನು ಬಳಕೆ ಮಾಡಬಾರ್ದು. ಏನಾದರೂ ಪ್ಲಾಸ್ಟಿಕ್ಕನ್ನು ಬಳಕೆಯನ್ನು ಮಾಡ್ತಿದ್ರೆ ಅಂಥವ್ರ ಮೇಲೆ ದಂಡ ವಿಧಿಸಿ ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗ್ತದೆ. ಇದಕ್ಕೆ ನಮ್ಮ ಈಗ ಬೆಟ್ಟದಪುರ ಗ್ರಾಮದಲ್ಲಿರುವಂತಹ ಮಹಿಳಾ ಸಂಘಗಳು ಈಗ ಆಲ್ರೆಡಿ ಬಟ್ಟೆ ಬ್ಯಾಗವನ್ನು ತಯಾರಿಸಿ ಎಲ್ಲ ಅಂಗಡಿಗಳಿಗೂ ಇದರ ಬಗ್ಗೆ ಪರಿಚಯವನ್ನು ಮಾಡಿ ಬಟ್ಟೆ ಬ್ಯಾಗ್ಗಳಿಗೆ ಪ್ರೋತ್ಸಾಹ ನೀಡ್ತಾ ಇದ್ದೀವಿ. ದಯವಿಟ್ಟು ಯಾವುದೇ ಪ್ಲಾಸ್ಟಿಕ್ಕನ್ನು ಬಳಕೆ ಮಾಡದಾಗೆ ನಮ್ಮ ಬಟ್ಟೆ ಬ್ಯಾಗನ್ನು ಬಳಸ್ಕೋಬೇಕಾಗಿ ಈ ಮೂಲಕ ಎಲ್ಲ ಅಂಗಡಿಯ ಮಾಲೀಕರಿಗೆ ಈ ಮೂಲಕ ತಿಳಿಸ್ಕೊಡ್ತಾ ಇದ್ದೀವಿ ಪಂಚಾಯಿತಿಯ ವತಿಯಿಂದ.